ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ನಮಃ ಶಿವಾಯ.
ನಾಡಿನಾದ್ಯಂತ ಶಿವನ ಆರಾಧನೆ ಶುರುವಾಗಿದೆ. Mahashivaratri ಯ ಈ ಹಬ್ಬದಂದು ಮಹಾಶಿವನ ಆರಾಧನೆಯನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತೆ. ಹಾಗೆಯೇ ಬೆಂಗಳೂರು ಹೊರವಲಯದಲ್ಲಿರುವ ನೆಲಮಂಗಲ ಸಮೀಪದ ಹಾರ್ವರ್ಡ್ ಶಾಲೆಯಲ್ಲಿ Mahashivaratri ಹಬ್ಬವನ್ನ ಆಚರಣೆ ಮಾಡಲಾಯಿತು. ಸನಾತನ ಧರ್ಮದಲ್ಲಿ ಗೋಪೂಜೆ ಮಾಡುವ ಮೂಲಕ ಶಾಲಾ ಮಕ್ಕಳು ಶಿವನ ಆರಾಧನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು.
ಓಂ ಶಿವಾಯ ನಮಃ ಶಿವಾಯ ನಮಃ ನಮಃ ಶಿವಾಯ.
ಇನ್ನು ಶಾಲಾ ಮಕ್ಕಳು ಶಿವ ಪಾರ್ವತಿ ಸೇರಿದಂತೆ ವಿವಿಧ ವೇಷಭೂಷಣ ಧರಿಸಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೊಡಗಿ ಎಲ್ಲರ ಗಮನ ಸೆಳೆದ್ರು. ಆವರಣದಲ್ಲಿ ಶಿವಲಿಂಗ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ವಿಶೇಷವಾಗಿ ಶಾಲೆಯ ಪ್ರತಿ ಮಕ್ಕಳಿಂದ ಹಾಲಿನ ಅಭಿಷೇಕ ಮಾಡಿಸಿ ಶಿವನ ಕೃಪೆಗೆ ಮಕ್ಕಳು ಮತ್ತು ಪೋಷಕರು ಪಾತ್ರರಾದರು. ಮಕ್ಕಳಿಗೆ ಇತಿಹಾಸ, ಸಂಸ್ಕೃತಿ, ನಮ್ಮ ನಾಡಿನ ಧಾರ್ಮಿಕ ಹಬ್ಬಗಳ ಆಚರಣೆಗಳ ಬಗ್ಗೆ ಈ ವರ್ಷವೂ ಕೂಡ ಶಿವರಾತ್ರಿ ಆರಾಧನೆ ಮಾಡುವ ಮೂಲಕ ತಿಳಿಸಲಾಯಿತು.
ಓಂ ಶಿವಾಯ ನಮಃ ಶಿವಾಯ ನಮಃ ನಮಃ ಶಿವಾಯ.
Venkatesh S, Janashakti news, Nelamangala.
ನಮ್ಮ ರಾಷ್ಟ್ರದಲ್ಲಿ ನಮ್ಮ ಸೃಷ್ಟಿಕರ್ತನಾದಂಥ ಬ್ರಹ್ಮಾಂಡದ ಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರ. ಸೊ ಶಿವರಾತ್ರಿ ಹಬ್ಬದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳಿಗೆ ಇವತ್ತಿನ ವ್ಯವಸ್ಥೆ, ಬದುಕು, ಜೀವನ ಎಲ್ಲವನ್ನೂ ನಾವು ಸಂಸ್ಥೆಯರಾದಂಥ ಒಂದು ಜವಾಬ್ದಾರಿಯಲ್ಲಿ ನಮ್ಮ ಮಕ್ಕಳ ಮುಂದಿನ ದಿನಗಳಲ್ಲಿ ಆ ಮುಂದೆ ಬರುವಂಥ ಜನ್ರೇಷನ್ಗೆ ಭಗವಂತನ ಆಶೀರ್ವಾದ ಸಿಕ್ಕಲಿ, ನಮ್ಮ ಪೇರೆಂಟ್ಸ್ಗೆ ಆಶೀರ್ವಾದ ಸಿಕ್ಕಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳ್ಬಿಟ್ಟು ನಾವು ಶಿವರಾತ್ರಿ ದಿನವನ್ನು ಈ ರೀತಿ ಪ್ರತಿಯೊಂದು ಮಕ್ಕಳು, ಪೇರೆಂಟ್ಸು ಮತ್ತು ಎಲ್ಲರಿಗೂ ಒಂದು ಇದರ ಅರಿವು ಮತ್ತು ಆಶೀರ್ವಾದಕ್ಕೋಸ್ಕರ ಈ ಒಂದು ಪ್ರಾರ್ಥನೆ, ಈ ಒಂದು ಸೇವೆಯನ್ನು ಮಕ್ಕಳ ಮುಖಾಂತರ ಮಾಡ್ತಾ ಇದ್ದೀವಿ.
ಸರ್, ಪ್ರತಿ ಮಕ್ಕಳು
ರೀತಿಯಲ್ಲಿ ಅಂದರೆ ಬ್ರಹ್ಮಾಂಡದಲ್ಲಿ ಒಂದೊಂದು ಜೀವರಾಶಿಯೂ ಅವನ ಅಕೌಂಟಲ್ಲಿದೆ. ಅದರಿಂದ ಪ್ರತಿಯೊಂದು ಜೀವಾತ್ಮಕ್ಕೂ ಭಗವಂತನ ಆಶೀರ್ವಾದ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಂದು ಮಕ್ಕಳ ಕೈಲೂ ಶಿವನ ಅಭಿಷೇಕವನ್ನು ಮಾಡಿಸ್ತೇವೆ.
ಇವತ್ತು ನಿಮ್ಮ ಶಾಲೆಯೆಲ್ಲ ಪೂರಾ ಮಕ್ಕಳು ಒಂದು ಸಂಪ್ರದಾಯದಂತೆ ಮಾಡ್ತಾ ಇದ್ದಾರೆ.
ಹೌದು ಹೌದು. ಸೊ ಇವತ್ತಿನ ಒಂದು ಬ್ರಹ್ಮಾಂಡದ ಸೃಷ್ಟಿಕರ್ತನ ಸೊ ಏನು ದಿನವನ್ನು ಶಿವರಾತ್ರಿ, ಮತ್ತು ಆ ಶಿವರಾತ್ರಿಗೆ ಇನ್ನೊಂದು ಅರ್ಥದಲ್ಲಿ ಏನು ಅಂತ ಅಂದರೆ ಶಿವ ಮತ್ತು ಒಂದು ಪಾರ್ವತಿಯ ಒಂದು ಕಲ್ಯಾಣ ಅನ್ನೋ ಒಂದು ವಿಚಾರನೂ ಕೂಡ ಇದರಲ್ಲಿ ಬರುತ್ತೆ. ಸೊ ಆ ಒಂದು ದಿನವನ್ನು ನಾವು ಶಿವರಾತ್ರಿ ಮತ್ತು ಒಂದು ಮಕ್ಕಳಿಗೆ, ನಮ್ಮ ಪೇರೆಂಟ್ಸ್ಗೆ, ನಮ್ಮ ಒಂದು ಭವಿಷ್ಯದ ದಿನಗಳಲ್ಲಿ ಎಲ್ಲರಿಗೂ ಒಂದು ಭಗವಂತನ ಪ್ರಕೃತಿ ಆಶೀರ್ವಾದ ಆಗಲಿ ಅಂತ ಹೇಳ್ಬಿಟ್ಟು ಈಗ ಒಂದು ಕಾರ್ಯಕ್ರಮ ನಾವು ಮಾಡ್ತೀವಿ.